ಕೀರ್ತಿ ದೊಡ್ಡದಾಗೈತೆ ಬಂಧುಗಳು, ತಮಗೆಲ್ಲರಿಗೂ ಗೊತ್ತಿರಬೇಕು. ಅದಕ್ಕೆ ಕವಿ ಬರಿತಾನ ಒಂದ್ ಕಡೆ, ಮರಣ ಬಂದರೆ ಸಿಟ್ಟಿಲ್ಲ, ಮರಣ ಬಂದರೆ ಸಿಟ್ಟಿಲ್ಲ, ಮಾನ್ ಮಾನ ತಿಳಿದವರಿಗೆ ಯಾರಿಗೆ ಬಿಟ್ಟಿಲ್ಲ, ಮಾನವರು ಇವರೇನು ಗಟ್ಟಿ ಇಲ್ಲ, ಅರೇಣ ಸಿದ್ಧ ಮಲಕಾರ ಸಿದ್ಧನ ಪಾದ ಹಿಡಿದವ್ರು ಯಾರೂ ಕೆಟ್ಟಿಲ್ಲ ಬಂಧುಗಳೇ, ಯಾರೂ ಕೆಟ್ಟಿಲ್ಲ, ತಮಗೆಲ್ಲರಿಗೂ ಗೊತ್ತಿರಬೇಕು. ಅದೇ ತೆರನಾಗಿ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ವಿಷಯ, ಅರೇಣ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ನಮಗೆ ಭಾಳ ಆನಂದ ಆಗ್ಯದ. ಯಾಕಂತ ಕೇಳಿದ್ರೆ ನೂರಾರು ವರ್ಷಗಳಿಂದ ತಲೆ ತಲೆಮಾಂತರಗಳಿಂದ ಗುಳೇದವ್ರ ಮಣಿತಾನಪ್ಪ ಅಂತ ಕೇಳಿದ್ರೆ ಪರಮಾನಂದವಾಡಿ ಗುಳೇದವ್ರ ಮಣಿತಾನದವರು ಒಂದು ಬಾಟಿ ಇದ್ದಿದ್ದು 100 ಬಾಟಿ ಆಗ್ಯಾವ, 100 ಬಾಟಿ ಇದ್ದಿದ್ದು 1000 ಬಾಟಿ ಆಗ್ಯಾವ. ಎಷ್ಟೋ ಬಾಟಿಗಳಾದ್ರೂ ಕೂಡ ಜಾತ್ರೆಗೊಮ್ಮೆ ಎಲ್ಲಾರು ಕೂಡಿಕೊಂಡು ನೈವೇದ್ಯವನ್ನು ಹಿಡಿದು ನಾಳೆ ತಾಯಿ ಕನ್ಯಾರವ್ಗ ಬಾಣ ಕೊಟ್ಟು ತಮ್ಮ ಮನೆಗೆ ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಭಗವಂತ ನಿಮಗೆ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೂಡ್ಲಿ ಅಂತ ಹೇಳಿ ಜಾತ್ರಾ ಕಮಿಟಿ ವತಿಯಿಂದ ನಮ್ಮೆಲ್ಲರ ಪರವಾಗಿ, ಕಲಾವಿದರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವರ್ಷದೊಳಗೆ 365 ದಿನ ತಿಳಿಲಾರ್ದನೋ ತಿಳಿದನೋ ತಪ್ಪು ಮಾಡಿರ್ತೀವಿ. ಒಂದು ದಿನ ಒಂದು ರಾತ್ರಿ ಡೊಳ್ಳಿನ ಹಾಡ, ಭಜನಾ ಪದ, ಗೀಗಿ ಪದ ಅಂತ ಕೇಳ್ತಿದ್ವಿ. ಅಂಥದೊಳಗೆ ಸಿದ್ಧರ ಸಿದ್ಧಾಟಿಗೆ ವಿಷಯ ಡೊಳ್ಳಿನ ಹಾಡ ಕೇಳಿದ್ದ ಆದ್ರ ಮಾಡಿರ್ತಕ್ಕಂಥ ಪಾಪಗಳೆಲ್ಲ ಪರಿಹಾರ ಆಗ್ತಾವ ಅಂತೇಳಿ ಶಾಸ್ತ್ರ ಪುರಾಣದಾಗ ಬರ್ದಿಟ್ಟಾರ ಇವುಗಳ್ರೆ. ಹಂಗ ನೀವು ಇವತ್ತು ಯಾರು ಕೇಳಾಕತ್ತಾರಲ್ಲ, ನೀವೆಲ್ಲ ದಂಡ್ರಾದ್ರಿ. ಆಕೆ ಬೇಕು ಯವ್ವ ಮನ್ಕೊಂಡ್ ಕೇಳಾಕತ್ತಾಳ, ಆಕೆ ಅನಿವಾರ್ಯದಾಗ ಮನ್ಕೊಂಡ್ ಕೇಳೋದು ಬರ್ತೈತಿ. ಯವ್ವ ಆಕೆ ನೆಬಸ್ಬೇಡ್ರಿ, ಮನ್ಕೊಂಡ್ ಕೇಳಕ್ಕೆ ಇರ್ಲಿ. ಒಟ್ಟಾರೆಯಾಗಿ ಆತ್ಮೀಯರೇ ಈ ಕಡೆ ಲಕ್ಷ ಇರ್ಬೇಕು ಎಲ್ಲಾರ್ದು. ಯಾಕ್ರೆ ಇನ್ನು ನಾ ಭಾಳ ಹೊತ್ತು ಮಾತಾಡೋದಿಲ್ಲ. ಹಾಡ ಹಾಡಕ್ಕೆ ಏನು ಮಾಡಿರಿ ಅಂದ್ರೆ ಎರಡು ಮೇಳಗಳನ್ನ ನಮ್ಮ ಹಿಡಿ. ಓಕೆ, ಆಯ್ತಾ ಕಾಕ, ನನಗೆ ಗೊತ್ತಾಗೈತಿ, ನನಗೆ ಗೊತ್ತಾಗೈತಿ, ನನಗೆ ಗೊತ್ತಾಗ ಇನ್ಕಳ ಹೇಳಲ್ಲ, ಇನ್ಕಳ ಹೇಳಾನ. ಈಗ ಏಟು ಕಾಕ ಬಿರ್ಸದ ಅನ್ನೋದ್ರ ಹರಿದಿದ್ದಾಗ ಚಿಗವ್ ನೆಟ್ಟು ಕಾಡಿರ್ಬೇಕಂತ ಅನ್ನ ಹೇಳಲ್ಲ ಇನ್ಕಳೆ. ಇರ್ಲಿ, ನನಗೆ ಗೊತ್ತಾಗೈತಿ. ನಾ ಭಾಳ ಮಾತಾಡೋದಿಲ್ಲಪ್ಪ, 2 ನಿಮಿಷ. ಯಾಕಂತ ಈ ಎರಡೂ ಮೇಳವನ್ನು ಸುಂದರವಾಗಿರ್ತಕ್ಕಂಥ ಮೇಳ, ಒಂದ ವಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಮನಗುಳಿಯ ಸೋಮಾನ ಮಾಸ್ತರಪ್ಪ ಅಂತ ಕೇಳಿದ್ರೆ ಹಾಡ್ತಕ್ಕಂಥ ಮುಂದೆ ಹಾಡ್ತಕ್ಕಂಥ ಕಂಚಿನ ಕಂಠದೊಂದಿಗೆ ಹಾಡ್ಲಿಕ್ಕೆ ಬಂದಿದ್ದಾನೆ ನಿಮ್ಮೂರಿಗೆ. ಎದ್ನಿಲ್ಲ ಸೋಮನ ಸೋಮು ಅಂತ ಹೇಳಿ ಮನಗುಳಿ ಹುಲಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಭಾಳ ಹೊತ್ತೇರುತಕ ನಿಮ್ಮನ್ನ ಹಿಂಗ ಹಾಡಿಕೆ ಮಾಡಿಸ್ತಾನೆ ಸರ. ಕೂತ್ ಕೇಳ್ಬೇಕು, ಆನಂದ ಆಗ್ಬೇಕು. ಹಿಂದೆ ಹಂಗ ಅರಟಾಳ ಕಲ್ಮೆ ಶರ್ಬಾಟ್ಲೆ ಹಾಡ್ತಿದ್ದ, ಜೋಡಿಗೆ ಜೋಡ್ ಸಂಕಣಾನ ಗುರುನಿಂದ ಸಂಕನಾಳ ಗುರುನಿಂಗೆ ಹೆಂಗ ಟಚ್ ಕೊಡ್ತಿದ್ಲ, ಹಂಗಿವತ್ತ ಸೋಮು ಮಾಸ್ತರ್ಗೆ ಟಕ್ಕರ್ ಕೊಡಾಕ ಯಾರು ಬಂದಾರ ಅದ್ಕ್ಯಾರ ಕೊಟ್ನಾಳ್ ಸೋಮು ಮಾಸ್ತರ್ ಬಂದ. ನನಗೆ ಎದ್ನಿಲ್ಲ, ನಾನು ಅಲ್ಲೇ ಎದ್ನಿಲ್ಲ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಆ ಮಾಸ್ತರ್ಗೆ. ಈ ಮ್ಯಾಳಿನೊಳಗೆ ಹಾಡಾಗ ಮಾತಾಡ್ತಾರಲ್ಲ ಮಾತಿನ ಮುತ್ತು, ಬಹುಶಃ ನಮ್ಮ ತರುವಿಯ ಬುಳ್ಳಾನ ಮಾಸ್ತರಪ್ಪ ಅಂತ ಕೇರ ಮಾತಿನ ಮುತ್ತತ್ ಯಾರು ಕರೆದಿದ್ದೀವಿ? ಸೋನ್ಯಾಳ ಹನುಮಂತ ಗೌಡ ಕರೆದಿದ್ದೀವಿ. ಇವತ್ತು ನಮ್ಮ ನಗಲಿರು ಕೂಡ ಅವ್ರನ್ನ ನೆನ್ಸಾಕ್ಬೇಕು ಸರ್. ಅಂತ ಸೋನ್ಯಾಳ ಹನುಮಂತ ಗೌಡರು ದಾಟಿ ಒಳಗೆ ಮಾತಾಡಿ ಮಂದಿನ ಕೂಗೊಡ್ಸವ ಯಾರಂತ ಕೇರ ತೊರ್ವಿ ಬುಳ್ಳಾನ ಮಾಸ್ತರ್ ಎದ್ನಿಲ್ಲನ, ಅವನಿಗೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸರ್ಜಿ. ಸರ್ ಕೇಳ್ಬೇಕು ಅವನ ಮಾತು, ಜೋಕಾಲಿ ತೂಗಿದಂಗ ಏರ್ದಂಗ ಇಳ್ದಂಗ ನಾಗರ ಪಂಚಮಿ ಇಲ್ಲೇ ಬತ್ತ ಅನ್ಬೇಕು ಮುಂದಿನ ಸಂದಿಗೆ. ಹಂಗ ಮಾತಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಭಾಗಕ್ಕೆ ಬಂದಿಯಾನ, ನಿನಗ ಈ ಭಾಗದ ವತಿಯಿಂದ ಹೃದಯಪೂರ್ವಕದ ಅಭಿನಂದನೆಗಳು ಸಲ್ಲಿಸ್ತಾ. ಈ ಪುಟಾಣಿ ಬಂದಾಳ ನೋಡಿ ಸರ್, ಅವಿ ಎದ್ನಿಲ್ಲ, ಅವಿ ನಸ್ರಿನ ಆ ಕಡೆ ಮುಖ ಮಾಡಿವ. ನಿನ್ನ ಬಳಗ ಭಾಳ ಐತಿವ, ಎಲ್ಲ ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಬಳಗಿರಿದ 2000 ರೂಪಾಯಿ ಬಂದವ, ಬ್ಯಾಂಕಿನ ನಂಬರ್ ಇಲ್ಲಿ ಒಟ್ಟ ಸರ್, ಎಲ್ಲ ಫುಲ್ ರಶ್. ಇವತ್ತು ನಿನ್ನೆ ಇವತ್ತ ಬ್ಯಾಂಕಿಗೆ ಹೋದ್ರ ರೀ, ಬ್ಯಾಂಕಿನಾಗ ನಂಬರ್ ಇಲ್ಲಿ ಯಾಕೆ ಒಂದು 2000 ರೂಪಾಯಿ ಬಿಟ್ಟಾರ ಸರ್. ಜಾತ್ರೆ ಫುಲ್ ಭರ್ಜರಿ ಸಿದ್ದರಾಮಯ್ಯ ಅವ್ರಿಗೆ. ಹಂಗ ಹಾಡ್ಲಿಕ್ಕೆ ಬಂದಾಳ ನಮ್ಮವ್ವ. ಹೆಂಗ ಬಂದಾಳ ಅಂತ ಕೇಳಿದ್ರೆ ನಮ್ಮ ನಿಮಗ ಅನಿಸೋದಿಲ್ರಿ. ಆಕಿ ಹುಡುಗಿ ಒಟ್ಟ 3 ತಿಂಗಳದೈತಿ. ಬುಳ್ಳಾಪ್ ಮಾಸ್ತರ್ ನೋಡ್ಕೊಂತ ಒಂದು ಗೊತ್ತಾಗ್ಲಿಲ್ಲ. ಅಲ್ಲಿ ಕ್ರೋಜರ್ದಾಗ ತೊಟ್ಟಲ್ದಾಗ ಏನು ಮಾಡ್ಯಾಳ ಅಂದ್ರೆ ತೊಟ್ಲಾ ಕಟ್ಟಾಳ. ಯಾವ್ದ್ರ ಕ್ರೋಜರ್ ಗಾಡ್ಯಾಗ ಮಗಳನ್ನ ಹಾಕಿ ಬಂದಾಳ ಸರ್. 3 ತಿಂಗಳ ಮಗಳೈತಿ. ಯವ್ವ 6 ತಿಂಗಳಾದ್ರೂ ಹೊರಸಲಾ ಬಿಟ್ಟು ಬದಲು ನಮ್ಮ ಮಂದಿ 3 ತಿಂಗಳದಾಗ ಹೊರಗೆ ಬಂದಾಳ. ಇಸ್ಲಾಂ ಧರ್ಮದಾಗ ಹುಟ್ಟಿನೂ ಹಾಲು ಮತದ ಕೀರ್ತಿ ಆಕಾಶದ ಎತ್ತರಕ್ಕೆ ಹಾರಿಸಿರ್ತಕ್ಕಂಥ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ಭಾಳ ಅದ್ಭುತಪೂರ್ವವಾಗಿ ಈ ಎಲ್ಲಾ ಛಾಯಾಚಿತ್ರಣವನ್ನು ಹಿಡಿದಿಡ್ತಕ್ಕಂಥ ಇಲ್ಲೊಂದು ತಂಡ ಬಂದದ ಸರ್. ಇದು ಅಲ್ಲಿ ಬಂದಾರ ನೋಡ್ರಿ, ಪಂಡ್ರೋಳಿ ಕಾಮಂತ್ ಪಂಡ್ರೋಳಿ ಅನ್ನ ರಾಜಾಪುರ ಅಲ್ಲನ ನಿಪ್ನಾಳದಿಂದ ಬಂದಿರತಕ್ಕಂಥ ಅದಪುರನಾಗ ಹಾಲು ಪೂಜಾರಿ ಅವರು ರಾಯಬಾಗದಿಂದ ಬಂದಿದ್ದಾರೆ. ದಶರಥನ ಅಜಯ್ ಪೂಜಾರಿ ಅವರು ಕೂಡ ಈ ಆನಂದ್ ಹೆಸರು ಹೇಳಿ. ನಾಗು ರಘು ಸಿರ್ಗೂರ್. ಸಿರ್ಗೂರ್ ಅಂದ್ರೆ ನಮ್ಮ ಹನುಮಂತ ಮಾಸ್ತರ್ ಮ್ಯಾಲ ತಮ್ಮ ರಾಯಬಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಎತ್ತರತಕ್ಕ ಅಮೋಘ ಸಿದ್ಧದ ಮ್ಯಾಲ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲಿದ್ದಾನೆ ಹನುಮಂತ ಮಾಸ್ತರ್? ಅಣ್ಣ ಎದ್ ನಿಲ್ವಣ. ಅವ್ನು ಸಾಲ್ಯಾಗಟ್ಟ ಮಾಸ್ತರ್ ಅಲ್ರಿ, ಸಾಲ್ಯಾಗಟ್ಟ ಮಾಸ್ತರ್ ಅಲ್ಲ ಸರ್ ಅವ. ಈ ಡೋಣಿ ಹಾಡಿಕ್ಯಾಗನು ಮಾಸ್ತರ್ಕಿ ಅದಾನ್ರಿ ಸರ್ ಅವ. ಆನಂತ್ಲೆ ಮತ್ತೆ ಘಂಟಿ ಮಾಸ್ತರ್ ನೀ ಏನು ಅಲ್ಲನಂತ ನಾವು ಇರಲಿ. ಯಾಕಂತ ಕೇಳಿದ್ರೆ ಏನೋ ಅದು ಗುರುನಾಥನ ಸೇವಾ ಹನುಮಂತ ಮಾಸ್ತರ್ಗ ಘಂಟಿ ಮಾಸ್ತರ್ಗ ಒಲದದ. ಒಟ್ಟಾರೆಯಾಗಿ ನಾವು ಸೇವಾ ಏನು ಮಾಡ್ಲಕತ್ತೀವಿ ಅಂದ್ರೆ ಮಾಡ್ಲಕತ್ತೀವಿ ಸರ್. ಇದು ಗುರುನಾಮ ಸ್ಮರಣೆ ಸರ್. ಭಂಡಾರ್ ನಂಬಿದವರು ಬಾಳ್ವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಹಂಗೆ ಗುಳೇದವ್ರ ಫ್ಯಾಮಿಲಿ ಏನೈತೆ ಪರಮಾನಂದ ಅವ್ರದ್ದು ನಿಮ್ಮ ಬಾಳ್ವೆ ಬಂಗಾರ ಆಗೈತೆ, ಅದ್ರಾಗ ಎರಡು ಮಾತಿಲ್ಲ. ಬೆಳಗಾವಿ ಜಿಲ್ಲಾ SP ಯಾರದಾರ ಗುಳೇದ ಸಾಹೇಬ್ರದಾರ, ಭೀಮಾಶಂಕರ್ ಗುಳೇದ ಅಂತ ಹೇಳಿ. ನಿಮ್ಮ ಬಹುಶಃ ಬಾಡ್ಡಿ ಒಡೆದು ಹೋಗಿರ್ಬೇಕು, ವಿಜಾಪುರದಾಗ ಹೋಗ್ಯದ ಅದೊಂದು SPನೂ ನಿಮ್ಮ ಅವ್ರ್ಯಾವ. ಇಲ್ಲಿ ಜನ್ನವನ ಗುಡಿ ಪೂಜೆ ಮಾಡ್ತಕ್ಕಂಥ ಹಿಂದ್ಗಡೆ ಬಾಲ್ದಂಡೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು ತಮ್ಮ. ಯಾಕಂದ್ರೆ Halappa Pujeri, Halappa Baldande CPI ಅವ್ರ ಅಣ್ಣ SP. ಇವತ್ತು SP CPI ಅದಾರ ಅನ್ನೋದು ಗೊತ್ತಿಲ್ಲ. ಮೈ ತುಂಬೆಲ್ಲ ಭಂಡಾರ ನೋಡ್ರ ಭಂಡಾರ ಮೈ ಆಗೈತಿ. ಭಂಡಾರ ಯಾವಾಗ ನಂಬಿರಲ್ಲ ಅರಣ್ಯ ಸಿದ್ಧ ಮಲಕಾರ್ಸಿದ್ದ. ಈಗ ಒತ್ತ ಬೆಂಗಳೂರು ನಗರ ಎಲ್ಲ ಯಾರ ಕೈ ಆಗೈತರ? ಅರಣ್ಯ ಸಿದ್ಧ ಮಲಕಾರ್ಸಿದ್ದನ ಕೈ ಆಗೈತಿ ಬಂಧುಗಳೇ. ಅಂತ ತಾಕತ್ ಭಂಡಾರದೊಳಗದ. ಯಾರು ಭಂಡಾರ ನಂಬುತ್ತೀರಿ ಅವ್ರ ಬಾಳ್ವೆ ಬಂಗಾರ ಆಗ್ತದ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅರಟಾಳ ಕಲ್ಮೇಶ್ ಅರ್ಬಾಟ್ಲೆ ಹಾಡ ಅಂತ ಹೇಳಿದ್ವಿ ಮೊನ್ನೆ, ಅದು ನಡಿಬಾರದು ನಡೆದದ ಸರ್. ಹುಟ್ಟಿದ ಹುಳವೊಮ್ಮೆ ಸಾಯುವುದವೋ ಕಟ್ಟಿದ ಮನಿಯೊಮ್ಮೆ ಬೀಳುವುದು ಅಂತ ಹೇಳ್ತೀವಿ. ಆದ್ರೆ ಯಾವಾಗ ಬೀಳ್ಬೇಕು ಅವಾಗ ಬೀಳಬೇಕು. ಆದ್ರೆ ಅನಿವಾರ್ಯ ಕಾರಣಗಳಿಂದ 21 ವರ್ಷದ ಅರಟಾಳ ಕಲ್ಮೇಶ್ ನಮಗ ರಾಕೇಶ್ ಐತೇಳಿ 42 ವರ್ಷ ಶಿವಸ್ಥಾನದಾಗ ಸೇವಾ ಮಾಡಿದಾನ. ಬಂಧುಗಳೇ, ಮಗನನ್ನು ಕಳ್ಕೊಂಡ ಕೆಲವೊಂದಿನ ದುಃಖದಾಗ ಇರ್ತೀವಿ. ದುಃಖನೂ ಇರುದ, ಸುಖ ದುಃಖ ಎರಡೂ ಇರುದ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಸಭಾದಲ್ಲಿ ಕೇಳ್ಕೊತಾ ಇದ್ದೇನೆ. ಅವನ ಜೋಡ್ ಹಾಡ್ತಕ್ಕಂಥ ಸಂಕನಾಳ ಗುರುನಿಂಗ ಮಾಸ್ತರ, ಐಗಳಿ ಬರಮಾಣ ಮಾಸ್ತರ, ಹನುಮಂತ ಮಾಸ್ತರ, ಇವ್ರು ಸಾಮಾನ್ಯ ಅಲ್ಲ ಸರ್. ಇವ್ರು ಹಡಗ ತೊಗೊಂಡ್ರ ಅಂದ್ರೆ ಖರೀದಿ ಮಾಡ್ತಕ್ಕಂಥ ತಾಕತ್ ಹಾಲು ಮತದೊಳಗೆ ಇವ್ರಿಗೆ ಬಂದದ. ಅಂತ ತಾಕತ್ ಇಲ್ಲೆಲ್ಲ ಸೇರಿರ್ತಕ್ಕಂಥವ್ರು ನಾವು ಒಂದ ಮ್ಯಾಲ ಅಂತ ಹೇಳೋದಿಲ್ಲ ಸರ್. ನೂರಾರು ಸಾವಿರಾರು ಎಲ್ಲ ಕಲಾವಿದರು ಬಂದಿದ್ದೀರಿ ಇಲ್ಲಿ. ಹನುಮಂತ ಮಾಸ್ತರ್ನ ಹಿಡ್ಕೊಂಡು, ಐಗಳಿ ಬರಮಾಣ ಮಾಸ್ತರ್ನ ಹಿಡ್ಕೊಂಡು, ಇನ್ನು ಅದೇ ತೆರನಾಗಿ ನಮ್ಮ ಸುಭಾಸ್ ಅಂತ ಬಂದಾನ ಮೂಡ್ಲಿಗೆ, ಅವ ಭಾಳ ಅದ್ಭುತ ಬಾರಿಸ್ತಕ್ಕಂಥ ಡಗ್ಗ ಅದ. ಈ ಡಗ್ಗ ಬಡಿತಿದ್ ಸರ್, ಪಿನ್ನ ಕೊಡ್ತಿದ್ದ ಕರೆ ತಾಳ್ ಮಟ್ಟಿನಾಗ ಹೋಗಿರ್ಕಿಲ್ಲ. ಈ ವಿದ್ಯೆ ಯಾರಿಗೆ ಸಿಕ್ಕಿಲ್ಲ ಅಂತ ಅದ್ಭುತ ವಿದ್ಯೆ ಅದ. ಯೋಗಡ ಹೊತ್ತೆರುತಕ ತಾವೆಲ್ಲರೂ ಹನುಮಂತ ಮಾಸ್ತರ್ ಒಳ್ಳೆ ಮ್ಯಾಳಗಳನ್ನ ಕೊಡಿಸಿದಾನು. ಬಹುಶಃ ಇದು ನೋಡಿದೀವಿ ಎಲ್ಲ, ನಾಳೆ ನಿವಾಳಿಗೆ ಆಗೋದದ. ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧ ತೊಟ್ಲದಾಗಿದ್ದ ಅವ ಕರ್ಕೊಂಡು ಹೋಗಿ ಕಡೋಳಿ ಇಟ್ರಾಯನ ಮಠದೊಳಗೆ ಕನ್ಯರ ರಾಕ್ಷಸ ಕಟ್ಟಿದ ಗುಡಿ ಎಲ್ಲ ಕೆಡ್ತಿದ್ರು. ಒಂದ ರಾತ್ನ್ಯಾಗ ಕಟ್ತಿದ್ರು, ಕೆಟ್ಟಿದಟ್ಟೆಲ್ಲ ಕೆಡುತ್ತಿದ್ರು. ಆದ್ರ ಕಡೋಳಿ ಇಟ್ರಾಯನ ಗುಡಿ ಒಂದ ದಿನದಾಗ ಕಟ್ಟಿದ ಕೀರ್ತಿ ಯಾರಿಗೆ ಸಲ್ತೈತೆ ಅಂದ್ರೆ ಅರೇನು ಸಿದ್ ಮಲ್ಕಾರ ಸಿದ್ಧ ಸಲ್ತದ ಬಂಧುಗಳೇ. ರಾತ್ರಿ 12 ಗಂಟೆಗೆ ರಾಕ್ಷಸ ಎದಿ ಮ್ಯಾಲ ಕಾಲು ಕೊಟ್ಟು ಕಾಲನ್ನು ಸೀಳಿದ ಹೊತ್ತಿನೊಳಗೆ ರಾಕ್ಷಸ ಕೇಳ್ತಾಳ, ಏನಾದರೂ ನನಗೊಂದು ಕುಣ ಕೊಡು ಅಂದಾಗ ನಿವಾಳಿಗೆ ಕೊಡತ್ ಹೇಳಿ ತಾಯಿ ಕಣ್ಣರು ಅಂದ ಬೇಡ್ಕೊಂಡಾಳ. ಅದರ ನಿಮಿತ್ತವಾಗಿ ನಾಳೆ ಕೆಮಲಾಪುರದ ಇದ ಹಾದಿಗೆ ಏನಾದಾರ ಗುಡಿ ಅದ, ಅಲ್ಲಿ ಹೋಗಿ ಬಾಯಿ ಅದ, ಆ ಬಾಯಿ ಒಳಗೆ ತಾಯಿ ಇರ್ತಾಳೆ ಅಂತಕ್ಕಂಥದ್ದು ಅದ. ಅಲ್ಲಿ ಹೋಗಿ ಬಾನ ಕೊಟ್ಟಿವಿ, ನಮ್ಮ ನಿಮ್ಮೆಲ್ಲ ಜಾತ್ರೆ ಮುಗೀತದೆ. ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೆ, ಬಹುಶಃ ಘಂಟಿ ಸರ್ ಮಾತಾಡ್ಲಿಕ್ಕೆ ಎರಡು ಮಾತು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಭಾಳ ಅಭಿಮಾನದಿಂದ ಬಂದಿದ್ದೀರಿ, ನನಗೂ ಕೂಡ ಅಟ್ಟ ಸಂತೋಷದ ಈ ಜಾತ್ರೆ ನಮ್ಮ ಭಾಗಕ್ಕೆ ನೀವೆಲ್ಲ ಬಂದಿರಿ. ಎಲ್ಲ ಕಲಾವಿದರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ, ಎನ್ನ ಡೋಳು ಬಾರ್ಸವ್ರು, ಡಗ್ಗ ಬಾರ್ಸವ್ರಿಗೆ ಎಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಹೇಳಿ.